ಈಗ ಯಾರು ಹೊಣೆ ಇದಕ್ಕೆ? ಪೋಸ್ಟ್ ಆಫೀಸ್ನವರೇ ಕೊಡಬೇಕು. ತಾಯಿ ಅವರೇ.
ಹಾಂ.
ಅವಳು ಕದ್ದೋಗ್ಯಾಳೆ.
ಹಾಂ.
ಮನೆ ಬೀಗ ಹಾಕೊಂಡ್ ಹೋಗ್ಯಾರೆ. ಆಫೀಸ್ನವರೇ ದುಡ್ಡು ಕೊಡಿಸ್ಬೇಕು. ಈ ಮುದ್ಕೂರು ಮೋಟ್ರು ಎಲ್ಲ ದುಡ್ಡನ್ನು ಹೊತ್ಕೊಂಡು ಹೊಂಟೋಗವ್ನೆ. ಆದರೆ ಅವನೂ ಇಲ್ಲ, ಮಗನೂ ಇಲ್ಲ, ಪಾರ್ಸಲ್ ಎಲ್ಲವ. ಈಗ ಏನು ಮಾಡ್ಬೇಕು ನಾವು?
ಅವರಾ?
ಬೀಗ ಹಾಕೊಂಡ್ ಹೋಗ್ಯವ್ರೆ. ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ.
ನಿಮ್ಮದೆಷ್ಟು ದುಡ್ಡು? ನಿಮ್ಮ ಹೆಸ್ರೇನು ಗೌಡ್ರೆ?
ಬಸವರಾಜು.
ಹಾಂ.
ನಲ್ವತ್ತು ಸಾವಿರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.